ಲಾಡ್ಜ್ನಲ್ಲಿ ಪ್ರೇಯಸಿಯನ್ನ ಪ್ರಿಯಕರ ಕೊಲೆ ಮಾಡಿ ಮೊಬೈಲ್ ಬ್ಲಾಸ್ಟ್ ಆಗಿ ಸಾವಾಗಿದೆ ಅಂತ ಬುರುಡೆ ಬಿಟ್ಟಿದ್ದಾನೆ. ಕತೆ ಕಟ್ಟಿ ಎಸ್ಕೇಪ್ ಆಗೋದಕ್ಕೆ ಆರೋಪಿ ಯತ್ನಿಸಿದ್ದಾನೆ. ಲಾಡ್ಜ್ನಲ್ಲಿ ಪ್ರೇಯಸಿಯನ್ನ ಕೊಲೆ ಮಾಡಿದ ಪ್ರಿಯಕರ ಕೊಟ್ಟಿರೋ ರೀಸನ್ ಮೊಬೈಲ್ ಬ್ಲಾಸ್ಟ್ ಆಗಿ ಸಾವಾಗಿದೆ ಅಂತ ಕಟ್ಟು ಕಥೆಯನ್ನ ಕಟ್ಟಿದ್ದಾನೆ, ಬುರುಡೆ ಬಿಟ್ಟಿದ್ದಾನೆ. ಕತೆ ಕಟ್ಟಿ ಎಸ್ಕೇಪ್ ಆಗೋದಕ್ಕೆ ಆರೋಪಿ ಯತ್ನಿಸಿದ್ದಾನೆ. ಈ ಎಲ್ಲ ಘಟನೆ ಮೈಸೂರು ಜಿಲ್ಲೆಯ ಸಾಲಿಗ್ರಾಮದ ಬೇರಿಯಾದಲ್ಲಿ ನಡೆದಿದೆ. ಹುಣಸೂರಿನ ಗೆರಸನಹಳ್ಳಿಯ 20 ವರ್ಷದ ರಕ್ಷಿತಾ ಹತ್ಯೆಗೀಡಾದವರು. ಪಿರಿಯಾಪಟ್ಟಣದ ಬಿಳಿಕೆರೆಯ ಸಿದ್ದರಾಜುವಿನಿಂದ ಈ ಕುಕೃತ್ಯ ನಡೆದಿದೆ. ಲಾಡ್ಜ್ನಲ್ಲಿ ಪ್ರೇಯಸಿಯನ್ನ ಪ್ರಿಯಕರ ಕೊಲೆ ಮಾಡಿರೋದು. ಕತೆ ಕಟ್ಟಿರೋದು ಏನು ಅಂತ ಹೇಳಿದ್ರೆ, ಪೊಲೀಸಲ್ಲಿಗೆ ಸ್ಥಳಕ್ಕೆ ಧಾವಿಸಿದಂತಹ ಸಂದರ್ಭದಲ್ಲಿ ಮೊಬೈಲ್ ಬ್ಲಾಸ್ಟ್ ಆಗಿಬಿಟ್ಟಿದೆ. ಮೊಬೈಲ್ ಬ್ಲಾಸ್ಟ್ ಆಗಿದ್ದಕ್ಕೆ ಆಕೆ ಸತ್ತು ಹೋಗಿದ್ದಾರೆ ಅನ್ನುವಂಥ ರೀತಿಯಲ್ಲಿ ಬುರುಡೆ ಬಿಟ್ಟಿರೋದು. ಕತೆ ಕಟ್ಟಿ ಹೇಗಾದ್ರೂ ಮಾಡಿ ಕೊಲೆಯ ಆರೋಪಿ ನಾನಲ್ಲ ಅನ್ನೋದಕ್ಕೆ ಎಸ್ಕೇಪ್ ಆಗಬೇಕಾಗಿತ್ತು, ಹಾಗಾಗಿ ಬುರುಡೆ ಬಿಟ್ಟಿದ್ದಾನೆ. ಎಲ್ಲ ಘಟನೆ ಮೈಸೂರು ಜಿಲ್ಲೆಯ ಸಾಲಿಗ್ರಾಮದ ಬೇರಿಯಾದಲ್ಲಿ ನಡೆದಿರೋದು. ಆಕೆ ಅಂದ್ರೆ 20 ವರ್ಷದ ರಕ್ಷಿತಾ ಅನ್ನುವರು ಹುಣಸೂರಿನ ಗೆರಸನಹಳ್ಳಿಗೆ ಸಂಬಂಧಪಟ್ಟಂಥವರು ಅಥವಾ ಮೂಲತಃ ಅಲ್ಲಿ ಅವರು. ಇನ್ನು ಪಿರಿಯಾಪಟ್ಟಣದ ಬಿಳಿಕೆರೆಯ ಸಿದ್ದರಾಜುವಿನಿಂದ ಕೃತ್ಯ ನಡೆದಿರುವುದು. ಇನ್ನು ಹತ್ಯೆಯಾಗಿದ್ದ ರಕ್ಷಿತಾ 20 ವರ್ಷದ ರಕ್ಷಿತಾ ಏನಿದ್ದಾರೆ, ಇವರು ಕೇರಳ ಮೂಲದ ವ್ಯಕ್ತಿಯನ್ನ ವಿವಾಹ ಕೂಡ ಆಗಿದ್ದಾರೆ. ಆರೋಪಿ ಸಿದ್ದರಾಜು ಜೊತೆ ರಕ್ಷಿತಾಗೆ ಅನೈತಿಕ ಸಂಬಂಧವನ್ನ ಇಟ್ಕೊಂಡಿದ್ರು. ಕಪ್ಪಡಿ ಕ್ಷೇತ್ರಕ್ಕೆ ಹೋಗೋಣ ಬಾ ಅಂತ ಕರೆದು ಕೊಲೆ ಮಾಡಿರೋದು. ಇನ್ನು ಸ್ಥಳದಲ್ಲಿ ಬ್ಲಾಸ್ಟ್ ಆದ ಮೊಬೈಲ್ ಕಾಣದಿದ್ದಾಗ ಕರೆ ಬಂದಿದೆ. ಅನುಮಾನಗೊಂಡು ಖಾಕಿಗೆ ಕಾಲ್ ಮಾಡಿದ್ದ ಸಿಬ್ಬಂದಿ ಮೊಬೈಲ್ ಅನ್ನ ಹೊರಗಡೆ ಎಸ್ದು ಬಿಟ್ಟಿದ್ದೀನಿ ಹೀಗೆ ಕತೆ ಕಟ್ಟಿ ಪರಾರಿ ಆಗೋದಕ್ಕೆ ಯತ್ನಿಸಿದ್ದಾನೆ ಸಿದ್ದರಾಜು. ಸ್ಥಳಕ್ಕೆ ಬಂದ ಪೊಲೀಸರ ಬಳಿ ಹತ್ಯೆಯ ಸತ್ಯವನ್ನ ಕಕ್ಕಿದ್ದಾನೆ ಆರೋಪಿ. ಸಾಲಿಗ್ರಾಮ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರೋದು. ಸುಮ್ಸುಮ್ನೆ ಆಕೆಯನ್ನ ಕೊಲೆ ಮಾಡಿರೋದಲ್ಲ ಪ್ರಿಯಕರ ಪ್ರಿಯತಮೆಯನ್ನ. ಅಂದ್ರೆ ಇವರಿಬ್ರು ಪ್ರೀತಿ ಮಾಡ್ತಾ ಇದ್ರು. ಆದ್ರೆ ರಕ್ಷಿತಾಗೆ ಆಲ್ರೆಡಿ ಕೇರಳ ಮೂಲದ ಒಬ್ಬ ವ್ಯಕ್ತಿ ಜೊತೆ ಮದುವೆ ಆಗಿದೆ. ಆದ್ರೆ ಕಪ್ಪಡಿಗೆ ಟ್ರಿಪ್ ಹೋಗೋಣ ಬಾ ಅಂತ ಕರ್ಸ್ಕೊಂಡಿದ್ದಾನೆ. ಕರ್ಸ್ಕೊಂಡ ನಂತರದಲ್ಲಿ ಯಾವುದೋ ವಿಚಾರಕ್ಕೆ ಗಲಾಟೆ ಆಗಿದೆ. ಎಲ್ಲವೂ ಕೂಡ ಇನ್ವೆಸ್ಟಿಗೇಷನ್ನ ನಂತರದಲ್ಲಿ ಗೊತ್ತಾಗಬೇಕು ಯಾವ ವಿಚಾರ ಗಲಾಟೆ ಮಾಡ್ಕೊಂಡಿದ್ದಾರೆ, ಏನು ಎತ್ತ ಅಂತ. ಆದರೆ ಮಧ್ಯದಲ್ಲಿ ಕೋಪಗೊಂಡು ಆಕೆಯನ್ನು ಕೊಲೆ ಮಾಡಿದ ನಂತರದಲ್ಲಿ ಆ ಹೋಟೆಲ್ನ ಅಥವಾ ಲಾಡ್ಜ್ನ ಸಿಬ್ಬಂದಿ ಬಂದು ನೋಡಿದ ನಂತರದಲ್ಲಿ ಮೊಬೈಲ್ ಬ್ಲಾಸ್ಟ್ ಆಗಿದೆ ಅಂತ ಮೊಬೈಲ್ನ ತೋರಿಸಿ ಅಂತ ಹೇಳಿದ್ರೆ ಹೊರಗಡೆ ಬಿಸಾಕಿದ್ದಾರೆ ಅಂತ ಹೇಳಿರೋದು. ಪೊಲೀಸ್ ಬಂದ ನಂತರದಲ್ಲಿ ಸತ್ಯವನ್ನ ಕಕ್ಕಿದ್ದಾನೆ ಆರೋಪಿ.